ಸ್ನೇಹಿತರೆ, ನವೆಂಬರ್ 8, 2016ರಂದು ನೋಟ್ ಬ್ಯಾನ್ ಮಾಡಿದಾಗ ಫೇಕ್ ನೋಟುಗಳ ಹಾವಳಿ ನಿಲ್ಲುತ್ತೆ, ಕಪ್ಪು ಹಣ ಎಲ್ಲ ತೊಳೆದು ಹೋಗುತ್ತೆ, ಭಯೋತ್ಪಾದನೆ ನಿಲ್ಲುತ್ತೆ ಅಂತ ಮೂರು ಪ್ರಮುಖ ಅಂಶಗಳನ್ನ ನಮ್ಮ ಪ್ರಧಾನಿ ಮೋದಿ ಅವರು ಮತ್ತೆ ಅವರ ಸರ್ಕಾರ ಸಮರ್ಥನೆ ಮಾಡಿಕೊಂಡಿತ್ತು.
To break the grip of corruption and black money, we have decided that the 500 rupee and 1000 rupee currency notes presently in use will no longer be legal tender from midnight tonight.
ನಿಜಕ್ಕೂ ಇವರು ಹೇಳಿದ ಎಲ್ಲವೂ ನಡೆದಿದ್ಯಾ ಇಲ್ಲ ಅನ್ನೋದಕ್ಕೆ ಅನೇಕ ಉದಾಹರಣೆಗಳನ್ನ ನೀಡಬಹುದು. ಈ ಉದಾಹರಣೆಗಳ ಪಟ್ಟಿಗೆ ಈಗ ಮತ್ತೆರಡು ಅಂಶಗಳು ಇತ್ತೀಚೆಗೆ ಸೇರ್ಕೊಂಡಿದೆ. ನೋಟ್ ಬ್ಯಾನ್ ಇಂದ ಭಯೋತ್ಪಾದನೆ ನಿಂತು ಹೋಗಿದ್ರೆ ಪುಲ್ವಾಮಾ ಅಟ್ಯಾಕ್ ಮತ್ತೆ ಪೆಹಲ್ಗಾಮ್ ಟೆರರಿಸ್ಟ್ ಅಟ್ಯಾಕ್ ಯಾಕೆ ಆಗ್ತಾ ಇತ್ತು? ಇನ್ನೊಂದು 500 ರೂಪಾಯಿ ಮತ್ತೆ 1000 ರೂಪಾಯಿ ನೋಟ್ಗಳನ್ನ ಬ್ಯಾನ್ ಮಾಡಿದ್ರು. ಇದರಿಂದ ಕ್ಯಾಶ್ ನಲ್ಲಿ ಇಟ್ಟಿದಂತಹ ಈ ನೋಟ್ಗಳು ಎಲ್ಲ ಭಸ್ಮ ಆಗುತ್ತೆ ಅಂತ ಭಾವಿಸಲಾಗಿತ್ತು. ಆದ್ರೆ RBI ಹೇಳಿದೆ, ಬ್ಯಾನ್ ಮಾಡಿದ ನೋಟ್ಗಳಲ್ಲಿ ಸುಮಾರು 99% ವಾಸ್ತವವಾಗಿ RBIಗೆ ವಾಪಸ್ ಬಂದಿದೆ ಅಂತ. ಮತ್ತೆ ನೋಟ್ ಬ್ಯಾನ್ ಆದ್ಮೇಲೆ ಕೋಟಾ ನೋಟ್ಗಳು ಕಡಿಮೆ ಆಗಲಿದೆ ಅಂತ ಭಾವಿಸಲಾಗಿತ್ತು. ಆದ್ರೆ ಈಗ ಇನ್ನೊಂದು ಸುದ್ದಿ ಬಂದಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದ್ರೆ RBIನ ವಾರ್ಷಿಕ ವರದಿ 2024-25 ಪ್ರಕಾರ 500 ರೂಪಾಯಿ ಕೋಟಾ ನೋಟ್ಗಳು ವರ್ಷದಿಂದ ವರ್ಷಕ್ಕೆ 37.35% ಏರಿಕೆ ಆಗಿದೆ ಅಂತ. ಹಾಗಿದ್ರೆ ನೋಟ್ ಬ್ಯಾನ್ ಮಾಡಿ ಸಾಧಿಸಿದ್ದಾದ್ರೂ ಏನು? ಬನ್ನಿ ಈ ಬಗ್ಗೆ ಒಂದಷ್ಟು ಡೀಟೇಲ್ಡ್ ಆಗಿ ಮಾತಾಡೋಣ. Welcome to PeepalTV, ನಾನು ANJANI. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಪೀಪಲ್ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ನವೆಂಬರ್ 8, 2016ರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ದಿಢೀರನೆ ಟಿವಿ ಮುಂದೆ ಬಂದು ಇವತ್ತಿನಿಂದ 500 ಮತ್ತೆ 1000 ರೂಪಾಯಿ ನೋಟ್ಗಳು ಬರೀ ಪೇಪರ್ ಪೀಸ್ಗಳು ಅಂತ ಹೇಳ್ಬಿಟ್ರು. ಜನರೆಲ್ಲ ಹೆದರಿ ಕಂಗಾಲಾಗಿ ಹೋಗಿದ್ರು. ಬ್ಯಾಂಕ್ಗಳ ಮುಂದೆ ಜನರು ದಿನವಿಡೀ ಕ್ಯೂ ನಿಂತ್ರು. ಇಡೀ ದೇಶದಲ್ಲಿ ಭಯಾನಕ ತಲ್ಲಣ ಸೃಷ್ಟಿಯಾಯಿತು. ನಮ್ಮ ದೇಶದ ಎಕಾನಮಿ ಮೇಲೆ ತುಂಬಾ ದೊಡ್ಡ ಪೆಟ್ಟು ಬಿತ್ತು. ಆಮೇಲೆ ಹೊಸ ನೋಟ್ಗಳನ್ನ ಜಾರಿಗೆ ತಂದ್ರು. ಅದ್ರ ಬಗ್ಗೆ ಭಯಂಕರ ಚರ್ಚೆಗಳನ್ನ ಟಿವಿಗಳಲ್ಲಿ ಮಾಡ್ಲಾಯ್ತು. ನೋಟ್ನಲ್ಲಿ ಚಿಪ್ಪು ಹಾಕಲಾಗಿದೆ, ಭೂಮಿಯ ಎಷ್ಟೇ ಆಳದಲ್ಲಿ ನೋಟ್ಗಳ ಬಂಡಲ್ಗಳನ್ನ ಅಡಗಿಸಿ ಇಟ್ರು ದೇವರಿಗೆ ಕೂಡ ಪತ್ತೆ ಮಾಡ್ಲಾಗದ ಜಾಗದಲ್ಲಿ ಇಟ್ಟಿದ್ರು ಸಹ ಸ್ಯಾಟಲೈಟ್ ಬಳಸಿ ಅವುಗಳನ್ನ ಪತ್ತೆ ಮಾಡಬಹುದು ಅನ್ನುವಂತಹ ಕತೆಗಳನ್ನ ವಾಟ್ಸಾಪ್ಗಳಲ್ಲಿ ಹರಿಬಿಟ್ರು. ಆ ಸುಳ್ಳನ್ನೇ ನಂಬಿ ಕನ್ನಡದ ಪಬ್ಲಿಕ್ ಟಿವಿ ರಂಗನಾಥ್ ಅಂತಹ ಆಂಕರ್ಗಳು ತಮ್ಮ ಪ್ರೈಮ್ ಟೈಮ್ ಚರ್ಚೆಗಳನ್ನ ಮಾಡಿದ್ರು. ಆ ವಿಡಿಯೋಗಳು ಇವತ್ತಿಗೂ ಕರ್ನಾಟಕದಲ್ಲಿ ಟ್ರೋಲ್ ಆಗ್ತಾನೆ ಇದೆ.
ವಿವೇಕ್ ವಿವೇಕ್ ಇನ್ನೊಂದ್ಸರಿ ನಿಧಾನಕ್ಕೆ ಹೇಳಿ, ಅದು ಸೂಪರ್
ಹೌದೌದೌದು.
ಓಕೆ,
ಟೆಕ್ನಾಲಜಿ, ಅದು ನಮ್ಗೆ ಗೊತ್ತಿತ್ತು, ನೀವು ಹೇಳ್ತೀರಿ ಅಂತಾನೆ ಹೇಳಿಸ್ತಾ ಇದ್ದೀನಿ, ಹೇಳಿ.
ಹೌದು.
ಸರಿ. 500 ರೂಪಾಯಲ್ಲಿ ನಾವು ನ್ಯಾನೋ ಟೆಕ್ನಾಲಜಿ.
ಆಗಲ್ಲ ಆಗಲ್ಲ ಹೇಳೋದು ಜನಕ್ಕೆ. 2000 ರೂಪಾಯಿ ನೋಟನ್ನು ಹೇಗೆ ತಯಾರಿ ಮಾಡಿದ್ದಾರೆ ಎಂದರೆ, ಹೇಳಿ.
2000 ರೂಪಾಯಿ ನೋಟಿನಲ್ಲೇ ಅಡಗಿರುವಂತ ಒಂದು ಟೆಕ್ನಾಲಜಿ ಇದೆ.
ಇದೆ.
ಆ ಟೆಕ್ನಾಲಜಿ ನಮ್ಮ ಮೊಬೈಲ್ ಫೋನ್ ಅಲ್ಲಿರುವಂತ ಸಿಮ್ ಕಾರ್ಡಿನ, ಈ ಸಿಮ್ ಕಾರ್ಡಿನ ಹಾಗೆ ಈಗ ನಾವು ಕಳ್ಳತನವನ್ನು ಮಾಡಿ ಓಡಿ ಹೋದರೆ ಪೊಲೀಸ್ನವರು ನಮಗೆ ಸಿಮ್ ಕಾರ್ಡಿನ ಮೂಲಕ ನಮ್ಮನ್ನ ಹಿಡಿತಾರೆ ಸ್ಯಾಟಲೈಟ್ ಇಂದ.
ಕರೆಕ್ಟ್ ಪಾಯಿಂಟ್ ಬಂದ್ರಿ. ಎಸ್.
ಇನ್ನು ನೋಟ್ ಬ್ಯಾನ್ ಆಗಿ ಒಂದು ವರ್ಷ ಆದಾಗ ಅದನ್ನೊಂದು ಭಯಂಕರ ಮಾಸ್ಟರ್ ಸ್ಟ್ರೋಕ್ ಅಂತ ಕರೆದು ಬಿಜೆಪಿ ಅದರ ವಾರ್ಷಿಕೋತ್ಸವ ಆಚರಣೆಯನ್ನ ಮಾಡ್ತು. ಆದ್ರೆ ಒಂದು ವರ್ಷ ಆದ್ಮೇಲೆ ಬ್ಯಾನ್ ಮಾಡಿದ ನೋಟ್ಗಳಲ್ಲಿ ಸುಮಾರು 99% ವಾಸ್ತವವಾಗಿ RBIಗೆ ವಾಪಸ್ ಬಂದಿದೆ ಅಂತ RBI ಹೇಳ್ತು. ಅದಾದ ನಂತರ ಇಡೀ ನೋಟ್ ಬ್ಯಾನ್ ಅಟ್ಟರ್ ಫ್ಲಾಪ್ ಅನ್ನೋದು ಅನೇಕ ಕಾರಣಗಳಿಂದ ಸಾಬೀತಾಯ್ತು. ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರದ ಈ ಮೂರ್ಖ ಐಡಿಯಾವನ್ನ ಭಾರತ ಮಾತ್ರ ಅಲ್ಲ, ವಿದೇಶಗಳಿಂದಲೂ ಸಹ ಟೀಕೆ ಮಾಡಲಾಯಿತು. ಅಲ್ಲಿಂದ ನೋಟ್ ಬ್ಯಾನ್ ಒಂದು ಮೂರ್ಖತನ, ಒಂದು ರೀತಿ ಇಲಿ ಹುಡ್ಕೋದಕ್ಕೆ ಹೋಗಿ ಬೆಟ್ಟವನ್ನೇ ಅಗೆಯುವ ಕೆಲಸ ಈ ನೋಟ್ ಬ್ಯಾನ್ ಮಾಡಿದ್ದು ಅನ್ನೋ ಸತ್ಯ ನಮ್ಮ ಜನರಿಗೆ ತಿಳಿತಾ ಹೋಯ್ತು. ಹಾಗಾಗಿ ಬಿಜೆಪಿ ತಮ್ಮ ನೋಟ್ ಬ್ಯಾನ್ ಬಗ್ಗೆ ಮಾತಾಡೋದನ್ನೇ ನಿಲ್ಲಿಸ್ತು. ಇವತ್ತಿಗೂ ಕೂಡ ಬಿಜೆಪಿ ಆಗ್ಲಿ ಮೋದಿಜಿಯವರಾಗ್ಲಿ ನೋಟ್ ಬ್ಯಾನ್ ಬಗ್ಗೆ ಒಂದೇ ಒಂದು ಕಡೆ ಕೂಡ ಮಾತನಾಡ್ತಿಲ್ಲ. ಈಗ ಭಾರತೀಯ ರಿಸರ್ವ್ ಬ್ಯಾಂಕ್ನ 2024-25 ವಾರ್ಷಿಕ ವರದಿ ಹೊರಬಂದಿದೆ. ಅದೇನಪ್ಪಾ ಅಂದ್ರೆ 500 ರೂಪಾಯಿಯ ನಕಲಿ ನೋಟ್ಗಳು ಹೆಚ್ಚಾಗಿವೆ. ವರ್ಷದಿಂದ ವರ್ಷಕ್ಕೆ 37.35% ಏರಿಕೆ ಆಗಿದೆ. 2025ರ ವಾರ್ಷಿಕ ವರ್ಷದಲ್ಲಿ ಈ ನೋಟುಗಳ ಸಂಖ್ಯೆ 1,17,722ಕ್ಕೆ ತಲುಪಿದೆ. ಇದು 6 ವರ್ಷಗಳಲ್ಲಿ ಅತಿ ಹೆಚ್ಚಾಗಿದೆ ಅಂತ RBI ವರದಿ ಹೇಳಿದೆ. ಕೋಟಾ ನೋಟುಗಳು ಹೆಚ್ಚಾಗಿದ್ರು 25ರ ಆರ್ಥಿಕ ವರ್ಷದಲ್ಲಿ ಬ್ಯಾಂಕಿಂಗ್ನ ವ್ಯವಸ್ಥೆಯಲ್ಲಿ ಪತ್ತೆಯಾದ ಒಟ್ಟು ನಕಲಿ ಕರೆನ್ಸಿ ನೋಟುಗಳ ಸಂಖ್ಯೆ 2,17,396ಕ್ಕೆ ಇಳಿದಿದೆ. ಇದು ಹಿಂದಿನ ವರ್ಷದಲ್ಲಿ ಈ ಸಂಖ್ಯೆ 2,22,638 ಆಗಿತ್ತು. ಆದ್ರೆ ಇವೆಲ್ಲ ಬ್ಯಾಂಕ್ಗಳಲ್ಲಿ ಪತ್ತೆಯಾದ ನಕಲಿ ನೋಟ್ಗಳು. ಇನ್ನು ಬ್ಯಾಂಕಿಗೆ ಬಾರದೇ ಇರುವ ನಕಲಿ ನೋಟ್ಗಳ ಕತೆ ಬೇರೆನೇ ಇದೆ. ಇನ್ನು 2000 ರೂಪಾಯಿ ನಕಲಿ ನೋಟ್ಗಳ ಸಂಖ್ಯೆ 86.5% ಇಳಿಕೆಯಾಗಿದೆ. 24ರ ಆರ್ಥಿಕ ವರ್ಷದಲ್ಲಿ 2000 ರೂಪಾಯಿ ನಕಲಿ ನೋಟ್ಗಳ ಸಂಖ್ಯೆ 26,035 ಇತ್ತು. ಇದು 5 ವರ್ಷಗಳಲ್ಲೇ ಅತ್ಯಂತ ಹೆಚ್ಚಾಗಿತ್ತು. ಇದು 25ರ ಆರ್ಥಿಕ ವರ್ಷದಲ್ಲಿ 3,508ಕ್ಕೆ ಇಳಿದಿದೆ. ಅಂದ್ರೆ 86.5% ಇಳಿಕೆಯಾಗಿದೆ. 2000 ರೂಪಾಯಿ ನಕಲಿ ನೋಟುಗಳು ಕಡಿಮೆ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಮೇ 19, 2023ರಲ್ಲಿ 2000 ರೂಪಾಯಿ ಮುಖಬೆಲೆಯ ನೋಟುಗಳನ್ನ ಚಲಾವಣೆಯಿಂದ ಹಿಂತೆಗೆದುಕೊಳ್ಳುವಂತಹ RBIನ ನಿರ್ಧಾರ. ಏಪ್ರಿಲ್ 30, 2025ರ ಹೊತ್ತಿಗೆ 6,266 ಕೋಟಿ ರೂಪಾಯಿ ಮೌಲ್ಯದ 2000 ರೂಪಾಯಿ ನೋಟ್ಗಳು ಚಲಾವಣೆಯಲ್ಲಿವೆ. ಇವನ್ನ ಹಿಂಪಡೆಯುವಾಗ ಒಟ್ಟು 2000 ರೂಪಾಯಿ ನೋಟ್ಗಳ ಮೌಲ್ಯ 3,56,000 ಕೋಟಿ ಇತ್ತು. ಈಗ 6,266 ಕೋಟಿ ಇದೆ. ಅಂದ್ರೆ 98.24% ನೋಟ್ಗಳನ್ನ RBI 2023ರಲ್ಲಿ ಹಿಂಪಡೆದಿದೆ. ಇನ್ನು 200 ರೂಪಾಯಿಗಿಂತ ಕಡಿಮೆ ಬೆಲೆಯ ನಕಲಿ ನೋಟ್ಗಳು, 13.9% ಹೆಚ್ಚಾಗಿದೆ. ಅಂದ್ರೆ 32,600 ನಕಲಿ ನೋಟ್ಗಳು ಇವೆ. 100 ರೂಪಾಯಿ ನೋಟ್ಗಳ ನಕಲಿ ನೋಟ್ಗಳು 23%ರಷ್ಟಕ್ಕೆ ಹೆಚ್ಚಾಗಿದೆ. ಅಂದ್ರೆ 51,069ಕ್ಕೆ ಇವು ತಲುಪಿವೆ. ಇನ್ನು ಚಲಾವಣೆಯಲ್ಲಿರುವಂತಹ ನೋಟ್ಗಳು ಮೀಸಲು ಹಣದ 76.9%ರಷ್ಟಿದೆ. 25ರ ಆರ್ಥಿಕ ವರ್ಷದಲ್ಲಿ 5.8%ರಷ್ಟಕ್ಕೆ ಇದು ಚೇತರಿಕೆಯನ್ನ ಕಂಡಿದೆ. 2000 ನೋಟ್ಗಳನ್ನ ಹಿಂಪಡೆದ ಕಾರಣ ಇದು ಹಿಂದಿನ ವರ್ಷದಲ್ಲಿ 4.1%ರಷ್ಟು ಇತ್ತು. ಚಲಾವಣೆಯಲ್ಲಿರುವಂತಹ ನೋಟುಗಳ ಮೌಲ್ಯ 6%ರಷ್ಟು ಮತ್ತೆ ಅದರ ಪ್ರಮಾಣ 5.6%ರಷ್ಟಕ್ಕೆ ಏರಿಕೆಯಾಗಿದೆ. ಚಲಾವಣೆಯಲ್ಲಿರುವಂತಹ ನೋಟುಗಳಲ್ಲಿ 500 ರೂಪಾಯಿ ನೋಟುಗಳು ಅತಿ ಹೆಚ್ಚು ಪಾಲನ್ನು ಹೊಂದಿವೆ. ಅಂದ್ರೆ ಮೌಲ್ಯದ ದೃಷ್ಟಿಯಿಂದ ನೋಡೋದಾದ್ರೆ 86%ರಷ್ಟಿದೆ, ಮತ್ತೆ ಅದರ ಸಂಖ್ಯೆಯ ದೃಷ್ಟಿಯಿಂದ ನೋಡೋದಾದ್ರೆ 49.9%ರಷ್ಟು. ಇದಾದ ನಂತರ ಇನ್ನು 10 ರೂಪಾಯಿ ನೋಟುಗಳ ಸಂಖ್ಯೆ 16.4%ರಷ್ಟು ಕೋಟ ನೋಟುಗಳು. ಎಸ್, ನೋಟ್ ಬ್ಯಾನ್ ಮಾಡಿ ಏನೂ ಆಗಿಲ್ಲ, ಮತ್ತೆ ನಕಲಿ ನೋಟ್ಗಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಆ ನೋಟ್ಗಳು ನಿಮ್ಮ ಕೈಗೂ ಬರ್ಬೋದು, ಹುಷಾರಾಗಿರಿ. ಇನ್ನು ಕೋಟಾ ನೋಟ್ ಅಂತ ಹೇಗಪ್ಪ ಕಂಡುಹಿಡಿಯೋದು ಅಂದ್ರೆ, ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರತ್ತೆ ಅನ್ಸುತ್ತೆ. ನೋಟ್ಗಳನ್ನ ಬೆಳಕಿನ ವಿರುದ್ಧ ಹಿಡಿದ್ರೆ ಮಹಾತ್ಮ ಗಾಂಧೀಜಿಯವರ ಅರೆ ಪಾರದರ್ಶಕ ಚಿತ್ರ ನೀವು ನೋಡ್ಬೋದು. ವಾಟರ್ ಮಾರ್ಕ್ ಸ್ಪಷ್ಟ ಆಗಿರ್ಬೇಕು, ಕಳಪೆಯಾಗಿ ಪ್ರಿಂಟ್ ಆಗಿದ್ದು ಕಂಡು ಬಂದ್ರೆ ಅದು ನಕಲಿ ನೋಟ್ ಅಂತ. ಇನ್ನು ನೋಟಿನ ಮುಂಭಾಗದಲ್ಲಿ 3 ಮಿಲಿಮೀಟರ್ ಅಗಲದ ಭದ್ರತಾ ದಾರವನ್ನ ನೀವು ನೋಡಬಹುದು. ಇದರಲ್ಲಿ ದೇವನಾಗಿರಿ ಲಿಪಿಯಲ್ಲಿ ಭಾರತ್ ಮತ್ತೆ ಇಂಗ್ಲಿಷ್ನಲ್ಲಿ RBI ಅಂತ ಬರೆಯಲಾಗಿರುತ್ತೆ. ಅಲ್ಟ್ರಾ ವೈಲೆಟ್ ಲೈಟ್ ನಲ್ಲಿ ಈ ದಾರವನ್ನ ನೀವು ನೋಡಿದ್ರೆ ಅದು ಹಳದಿ ಬಣ್ಣಕ್ಕೆ ಚೇಂಜ್ ಆಗಿರುತ್ತೆ. ಗಾಂಧೀಜಿಯವರ ಭಾವಚಿತ್ರ, ರಿಸರ್ವ್ ಬ್ಯಾಂಕ್ ಮುದ್ರೆ, ಖಾತರಿ ಷರತ್ತು, ಅಶೋಕ ಸ್ತಂಭದ ಲಾಂಛನ ಮತ್ತೆ RBI governor ಅವರ ಸಹಿಯನ್ನ ನೀವು ಮುಟ್ಟಿ ನೋಡಿದ್ರೆ ಅದು ನಿಮ್ಗೆ ಒರಿಜಿನಲ್ ಡೂಪ್ಲಿಕೇಟಾ ಅನ್ನೋದು ಗೊತ್ತಾಗತ್ತೆ. ಒರಿಜಿನಲ್ ನೋಟ್ನಲ್ಲಿ ಇವು ಸ್ವಲ್ಪ ಉಬ್ಬಿರುವಂತಹ ಫೀಲ್ ಅನ್ನ ನಿಮ್ಗೆ ಅದು ಕೊಡುತ್ತೆ. ಉದಾಹರಣೆಗೆ ಈಗ 500 ರೂಪಾಯಿ ನೋಟ್ ಅಂತಾನೆ ಇಟ್ಕೊಳ್ಳೋಣ. ಅದರಲ್ಲಿ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರದ ಬಲಭಾಗದಲ್ಲಿ ಲಂಬವಾದ ಪಟ್ಟಿಯಲ್ಲಿ 500 ರೂಪಾಯಿ ಸಂಖ್ಯೆಯ ಗುಪ್ತ ಚಿತ್ರವನ್ನ ಹೊಂದಿದೆ. ಇದು ನಕಲಿ ನೋಟ್ಗಳಲ್ಲಿ ಸಾಮಾನ್ಯವಾಗಿ ಇರೋದಿಲ್ಲ. ಇದೇ ರೀತಿ ನೀವು ಯಾವ ನೋಟ್ಗಳಲ್ಲಾದ್ರೂ ಚೆಕ್ ಮಾಡ್ಕೋಬಹುದು. ಇನ್ನು ಈ ಬಗ್ಗೆ ಮತ್ತಷ್ಟು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ RBI website ನಲ್ಲಿ ಅವರ ಗೈಡ್ ಲೈನ್ಸ್ಗಳಿವೆ. ಇದರ ಲಿಂಕ್ ಅನ್ನ ನಾವು ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ, ನೀವು ನೋಡ್ಕೋಬಹುದು. ಒಟ್ನಲ್ಲಿ ನೋಟ್ ಬ್ಯಾನ್ ಅದು ಇದು ಏನೇ ಮಾಡಿದ್ರು ಕೋಟಾ ನೋಟ್ಗಳ ಪ್ರಿಂಟ್ ಮಾಡೋರು, ಬ್ಲಾಕ್ ಮನಿ ಮಾಡೋರು ಮತ್ತಷ್ಟು ದಾರಿಗಳನ್ನ ಹುಡುಕ್ತಾನೆ ಜನರಿಗೆ ಮೋಸ ಮಾಡ್ತಾ ಬರ್ತಾರೆ. ಆದ್ರಿಂದ ನಾವು ಮತ್ತೊಬ್ಬರಿಂದ ಮೋಸ ಹೋಗದೆ ಆದಷ್ಟು ಇದರಿಂದ ಜಾಗರೂಕರಾಗಿರ್ಬೇಕು ಅಂತ ಹೇಳ್ತಾ, ಹಾಗೇನೆ ಮಾಹಿತಿ ಉಪಯುಕ್ತ ಆಗಿದ್ದಲ್ಲಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.